ಸೆವೆನ್ತ್ ಪೇ ಕಮಿಷನ್ ರಿಪೋರ್ಟನ್ನು ಸರ್ಕಾರಕ್ಕೆ ಮಾರ್ಚ್ ಹದಿನೈದನೇ ತಾರೀಕು ಒಳಗಡೆ ಸಲ್ಲಿಸಬೇಕಾಗಿದೆ. ಅದು ಡೆಡ್ಲೈನ್. ಮೂರು ತಿಂಗಳು ಮತ್ತೆ ಎಕ್ಸ್ಟೆಂಡ್ ಆಗಿದೆ ಅಂತ ಒಂದು ಊಹಾಪೋಹ ಎದ್ದಿದೆ. ಅದು ಸದ್ಯಕ್ಕೆ ಯಾವುದೇ ರೀತಿ ರಿಪೋರ್ಟ್ ಬಂದಿಲ್ಲ. ಎಂ ಪಿ ಎಲೆಕ್ಷನ್ ಹತ್ರ ಇರೋದಕ್ಕೋಸ್ಕರ code of conduct may be March ಹದಿಮೂರರ ಒಳಗಡೆ ಅನೌನ್ಸ್ ಆದರೆ, ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆ ಜಾರಿ ಆದರೆ, ನಮ್ಮ ಮಾನ್ಯ ಅಧ್ಯಕ್ಷರಾದ ಷಡಕ್ಷರಿಯವರು ಏಳನೇ ವೇತನ ಆಯೋಗನ ಮೀಟ್ ಮಾಡಿ ರಿಕ್ವೆಸ್ಟ್ ಸಹ ಮಾಡಿಕೊಂಡಿದ್ದಾರೆ. ಸರ್ಕಾರದ ಕೈಗೆ ಬೇಗ ಅದನ್ನು ತಲುಪಿಸುವಂತೆ ಮಾಡಬೇಕು ಅಂತೇಳಿ ಅಧ್ಯಕ್ಷರ ನಿಯೋಗ ಸೆವೆನ್ತ್ ಪೇ ಕಮಿಷನ್ ಆಯೋಗನ ಮೀಟ್ ಮಾಡಿದೆ. ಇದಾದ ಮುಂದಿನ ಬೆಳವಣಿಗೆ ಏನು ಅಂದರೆ, ಸರ್ಕಾರಿ ಮಹಾಸಮ್ಮೇಳನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಭಾಗವಹಿಸಿರಲಿಲ್ಲ ಕಾರಣಾಂತರಗಳಿಂದಾಗಿ. ಹಾಗಾಗಿ ಈಗ ಈ ಅಧ್ಯಕ್ಷರಾದ ಷಡಕ್ಷರಿ ಅವರ ನಿಯೋಗ D C M D K Shivakumar ಅವರನ್ನ ಅವರ ಮನೆಯಲ್ಲೇ ಸಹ ಮೀಟ್ ಮಾಡಿ ಸೆವೆಂತ್ ಪೇ ಕಮಿಷನನ್ನು ಆದಷ್ಟು ಬೇಗ ನೀವು ಜಾರಿಗೊಳಿಸಬೇಕು, ಲೋಕಸಭೆ ಎಲೆಕ್ಷನ್ಗಿಂತ ಮುಂಚೆ ನೀವು ಕೋಡ್ ಆಫ್ ಕಂಡಕ್ಟ್ಗಿಂತ ಮುಂಚೆ ಅದನ್ನು ನೀವು ಜಾರಿಗೊಳಿಸಬೇಕು, ಇದರಿಂದ ಎಲೆಕ್ಷನ್ಗೂ ಸಹ ಅನುಕೂಲ ಆಗುತ್ತೆ ನಿಮ್ಮ ಪಾರ್ಟಿಗೆ ಅಂತ ಹೇಳಿ ಕನ್ವಿನ್ಸ್ ಮಾಡಿದೆ ಅಧ್ಯಕ್ಷರ ನಿಯೋಗ. ಶಿವಕುಮಾರ್ ಅವರನ್ನ ಮೀಟ್ ಮಾಡಿ ಅಲ್ಲಿ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಮೊಮೆಂಟಮ್ ಸಹ ಕೊಟ್ಟಿದ್ದಾರೆ. ಇನ್ನು ಏಳನೇ ವೇತನ ಆಯೋಗದ ಅಧ್ಯಕ್ಷರಾದ ಸುಧಾಕರ್ ಅವರು ಸಹ ಮೀಟ್ ಮಾಡಿ ಆದಷ್ಟು ಬೇಗ ವರದಿನ ಸಲ್ಲಿಸಬೇಕು ಸರ್ಕಾರಕ್ಕೆ ಅಂತ ಹೇಳಿ ಡಿಮ್ಯಾಂಡ್ ಮಾಡಿದೆ. ಆದಷ್ಟು ಬೇಗ ಶೀಘ್ರವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂತ ಹೇಳಿ ಒಂದು ಮನವಿ ಪತ್ರ ಸಹ ಕೊಟ್ಟಿದೆ. ಈ ರೀತಿ ಸರ್ಕಾರಿ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ಅವರು ಅನೇಕ ಕೆಲಸಗಳನ್ನ ಮಾಡ್ತಿದ್ದಾರೆ ಸೆವೆಂತ್ ಪೇ ಇಂಪ್ಲಿಮೆಂಟ್ ಆಗೋದಕ್ಕೆ. ಮಹಾಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ರೀತಿ ಭರವಸೆ ಸಹ ಕೊಟ್ಟಿರಲಿಲ್ಲ. Because report ನಮ್ಮ ಕೈಲಿ ಯಾವುದೂ ಬಂದಿಲ್ಲ, ನಾವು ಹೇಗೆ ಹೇಳೋದಕ್ಕಾಗುತ್ತೆ ಅಂತ ಹೇಳ್ತಾಯಿದ್ರು. ಈಗ ಸೆವೆಂತ್ ಪೇ ರಿಪೋರ್ಟ್ ಇನ್ನೂ ಸಹ ಬಂದಿಲ್ಲ, ಸರ್ಕಾರದ ಕೈಗೆ ಸೇರಿಲ್ಲ. ಸೇರಬಹುದು, ಹದಿಮೂರನೇ ತಾರೀಕು ಒಳಗೆ ಸೇರಬೇಕು. ಏಕೆಂದರೆ ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಮಾಡಿದ ಮೇಲೆ ಸರ್ಕಾರ ಯಾವುದೇ ರೀತಿಯ ಘೋಷಣೆಗಳನ್ನ ಮಾಡೋ ಹಾಗಿಲ್ಲ. ಸೊ ಆಯೋಗ ವರದಿನ ಸಲ್ಲಿಸುತ್ತಾ ಅಥವಾ ಷಡಕ್ಷರಿಯವರು ಯಾವುದೇ ರೀತಿ ಸ್ಟ್ರೈಕು ಮಾಡೋದು ಬೇಡ, ನಾವು ಭರವಸೆಗಳನ್ನು ಮಾತಿನ ಮುಖಾಂತರ ಈಡೇರಿಸ್ತೀವಿ ಅಂತ ಹೇಳ್ತಾ ಇದೆ. ಸೊ ಸೆವೆನ್ತ್ ಪೇ ಕಮಿಷನ್ ನಿಜವಾಗ್ಲೂ ಇಂಪ್ಲಿಮೆಂಟ್ ಆಗುತ್ತಾ, T A D A raise ಆಗುತ್ತಾ, ಅದೇ ರೀತಿ ಆರೋಗ್ಯ ಸಂಜೀವಿನಿ ಇಂಪ್ಲಿಮೆಂಟ್ ಆಗುತ್ತಾ, ಎನ್ ಪಿ ಎಸ್ಸಿಂದ ಒ ಪಿ ಎಸ್ಗೆ ಬದಲಾವಣೆ ಆಗಬೇಕು ಅಂತ ಹೇಳಿ ಅದರ ರಿಪೋರ್ಟ್ ಸಲ್ಲಿಸುತ್ತಾ ಏನಾಗುತ್ತೆ ಕಾದು ನೋಡಬೇಕು. ಸದ್ಯಕ್ಕೆ ಅಧ್ಯಕ್ಷರಾದ ಷಡಕ್ಷರಿ ಅವರು ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮೀಟ್ ಮಾಡಿ ಮನವಿ ಮಾಡಿಕೊಂಡು ಮೊಮೆಂಟಮ್ ಸಹ ಕೊಟ್ಟು ಮನವಿ ಸಲ್ಲಿಸಲಾಗಿದೆ. ಮುಂದೆ ಯಾವ ರೀತಿ ಇಂಪ್ಲಿಮೆಂಟ್ ಆಗಬಹುದು ಅದನ್ನು ಕಾದು ನೋಡಬೇಕು. ರೈಟ್.